ಬರ್ತಾ ಇದೆಯಾ ಅದು? ಇದಿದೆಯಾ? ಬೇಕಾ ಇದು? ಏನು ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘ ಕೋಲಾರ ಜಿಲ್ಲಾ ಶಾಖೆ ಉದ್ಘಾಟನೆ ಸಮಾರಂಭನ ಇದು. ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಜಿಲ್ಲಾ ಪ್ರಭಾರ ಅಧ್ಯಕ್ಷರು ಚಲಪತಿ ಅವರೇ, ಅಧ್ಯಕ್ಷರಾದಂಥ ಪ್ರಭಾಕರ್ ಗೌಡ್ರವರೇ, ಸದಸ್ಯರಾದಂಥ ಗೌತಮ್ರವರೇ ಹಾಗೂ ಇತರ ಎಲ್ಲ ಸದಸ್ಯರೇ, ರಾಜ್ಯಾಧ್ಯಕ್ಷರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಎಲ್ಲರೂ ಮಾತಾಡಿದ್ದಾರೆ ಅನಿಸುತ್ತೆ ಸೋಷಿಯಲ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಬಗ್ಗೆ. ಮೀಡಿಯಾದು ಎಷ್ಟು ರೋಲ್ ಇದೆ ನಮ್ಮ ಸಮಾಜದಲ್ಲಿ ಆಲ್ರೆಡಿ ಹೇಳ್ತಾ ಇದ್ರು, ರಾಜ್ಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತ. ಸೊ ಇದು ನಾಲ್ಕನೇ ಪಿಲ್ಲರ್ ಇದ್ದಂಗೆ ಮೀಡಿಯಾ ಏನಿದೆ ಅದು. ಸತ್ಯಾಸತ್ಯತೆ ಏನಿದೆ ಸಮಾಜದಲ್ಲಿ ಅದನ್ನು ಎತ್ತಿ ತೋರಿಸೋದಕ್ಕೆ ಒಂದು ಮೀಡಿಯಾ. ಸೋಷಿಯಲ್ ಮೀಡಿಯಾ ಬಂದಮೇಲೆ freedom of speech, freedom of expression ಅನ್ನೋದು ಜಾಸ್ತಿ ಆಗಿದೆ. ಯಾಕಂತಂದರೆ ಕೆಲವೇ ಮಾಧ್ಯಮಗಳು ಅವ್ರಿಗೆ ಬೇಕಾದಂಗೆ ತೋರಿಸ್ತಾ ಇದ್ದ ಪರಿಸ್ಥಿತಿ ಇತ್ತು. ಈಗ ಎಲ್ಲರಿಗೂ ಒಂದು ಸೋಷಿಯಲ್ ಮೀಡಿಯಾದ IT revolution ಏನಾಯಿತು, ಇನ್ಫಾರ್ಮೇಷನ್ ಟೆಕ್ನಾಲಜಿದು, ಯೂಟ್ಯೂಬ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಎಕ್ಸ್ ಖಾತೆ ಆಗಿರಲಿ, ಈ ಥರ ಬೇರೆ ಬೇರೆ ಮಾಧ್ಯಮಗಳಿಂದ ಎಲ್ಲ ಜನಕ್ಕೆ ಎಲ್ಲ ಅವ್ರ ಕೈಯಲ್ಲಿ ಮೊಬೈಲ್ ಇರುತ್ತೆ, ಅಲ್ಲೇ ನೋಡ್ಕೋಬೋದು ಏನಾಗ್ತಿದೆ ಅಂತ. ನಾವೇನೋ ಒಂದು ನ್ಯೂಸ್ ಹಾಕಿದ್ರೆ ಅದರಲ್ಲಿ ಅದು ಏನು ಸತ್ಯಾಸತ್ಯತೆ ಏನಿದೆ ಅಂತ ನಾವೇ ತಿಳ್ಕೊಬೋದು. ಇವತ್ತು ಆ ಸೋಷಿಯಲ್ ಮೀಡಿಯಾದ ಪ್ರಾಬಲ್ಯ ಎಷ್ಟಿದೆ ಅಂತಂದರೆ, ಈಗ ಸೋಷಿಯಲ್ ಮೀಡಿಯಾದಿಂದನೇ ತುಂಬ ಜನ ಪ್ರಭಾವಿತರಾಗ್ತಾ ಇದ್ದಾರೆ, ಅದರಿಂದನೇ ತುಂಬ ತಿಳ್ಕೊತಾ ಇದ್ದಾರೆ. ಇದಕ್ಕೆ ಈ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂತ ಏನು ಹೇಳಿದೆ ನಾನು, ಸಂವಿಧಾನದಲ್ಲಿ ನಮಗೆ ಏನು ಫ್ರೀಡಮ್ ಕೊಟ್ಟಿದ್ದಾರೆ ಅದು ಈಗ ಇನ್ನೂ ತುಂಬ ಪ್ರಬಲವಾಗಿದೆ ಸೋಷಿಯಲ್ ಮೀಡಿಯಾದಿಂದ. ಅದು ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲ ಜನಕ್ಕೆ ತಲುಪೋ ಸ್ಥಿತಿ ಇದೆ ಈಗ. ನಮ್ಮ ತುಂಬ ಕೋಲಾರ ಜಿಲ್ಲೆಯಲ್ಲಿ ತುಂಬ ಪತ್ರಕರ್ತರು, ಮೀಡಿಯಾ, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಯಾವುದೇ ಸಮಸ್ಯೆಗಳಿದ್ದರೂ ಏನೇ ಇದ್ದರೂ ಅದನ್ನು ಎತ್ತಿ ತೋರಿಸೋದ್ರಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸ್ತಾ ಇದ್ದಾರೆ. ಸೊ ಈಗ ನೀವೇನು ಪ್ರಿಂಟ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘ ಕೋಲಾರ ಜಿಲ್ಲಾ ಶಾಖೆ ಸಮಾರಂಭ ಇಟ್ಕೊಂಡಿದ್ದೀರ, ತಮ್ಮೆಲ್ಲರಿಗೂ ಸೊಸೈಟಿಯಲ್ಲಿ ಇರೋದನ್ನು ಸತ್ಯವಾಗಿ ತೋರಿಸಿ ಅದನ್ನು ಎತ್ತಿಡೀರಿ. ಸಮಾಜ ಕಟ್ಟೋದಕ್ಕೆ, ಸಮ ಸಮಾಜ ಕಟ್ಟೋದಕ್ಕೆ ನೀವೆಲ್ಲರೂ ಸಹಕಾರ ಬೇಕಾಗಿದೆ ನಿಮ್ಮದು ಅಂತ ಹೇಳ್ತಾ ನಾನು ತಮ್ಮೆಲ್ಲರಿಗೂ ಅಭಿನಂದನೆಗಳು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.